Hari Om. Purity clarity in yoga ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಇಂದಿನ ವಿಷಯ ಈ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಆಗಿರುವಂತಹ ರಾಹು ಕೇತು ಸಂಚಾರ ಬಗ್ಗೆ. ಈ ರಾಹು ಕೇತು ಎರಡು ಗ್ರಹಗಳು ಶೇಡೋ ಪ್ಲಾನೆಟ್ಸ್, ಅಂದರೆ ನೆರಳು ಗ್ರಹಗಳು. ಇವು ಎರಡು ಗ್ರಹಗಳು ಹಿಂದಿನಿಂದ ಮೂವ್ ಆಗುತ್ತೆ, ಬ್ಯಾಕ್ವರ್ಡ್, ಆ್ಯಂಟಿ ಕ್ಲಾಕ್ ವೈಸ್. ಆ ರೀತಿಯಾಗಿ ರಾಹು ಮೀನರಾಶಿಯಿಂದ ಕುಂಭರಾಶಿಗೆ, ಕೇತು ಕನ್ಯಾ ರಾಶಿಯಿಂದ ಸಿಂಹರಾಶಿಗೆ ಬಂದಿದ್ದಾರೆ. ಇವರುಗಳು ಈ ರಾಶಿಗಳಲ್ಲಿ ಒಂದೂವರೆ ವರ್ಷ ಅಂದರೆ ಏಯ್ಟೀನ್ ಮಂತ್ಸ್ ಇರ್ತಾರೆ. ಓ, ಎರಡು ಹಾವು ಗ್ರಹಗಳು ಏನು ಒಳ್ಳೇದು ಜಾಸ್ತಿ ಮಾಡ್ತಾರೋ ಕೆಟ್ಟದ್ದು ಜಾಸ್ತಿ ಮಾಡ್ತಾರೋ ಅಂದರೆ ಸ್ವಲ್ಪ ಹಾವುದ್ರೆ ಸ್ವಲ್ಪ ಭಯ ಇದ್ದೇ ಇರುತ್ತೆ. ಆ್ಯಕ್ಚುಲಿ ಏನಾಗುತ್ತೆ ಅಂದರೆ ಪಾಸಿಟಿವ್ ನೆಗೆಟಿವ್ ಎರಡು ಪಾಪ ಪುಣ್ಯ ಫಲ ಪ್ರಕಾರ ಕೊಡ್ತಾರೆ ಅಂತ. ಅಂದರೆ ರಾಹು ತಂದೆ ಕಡೆ, ತಂದೆ, ತಾತ, ಮುತ್ತಾತ, ಅಜ್ಜಿ, ಮುತ್ತಜ್ಜಿ ಇವ್ರುಗಳ ಒಂದು ಪಾಪ ಪುಣ್ಯದ ಫಲದ ಫಲದ ಮೇಲೆ ಪಾಪ ಪುಣ್ಯ ಕೊಡ್ತಾರೆ ಅಂತ. ಕೇತು ತಾಯಿ ಕಡೆ, ತಾಯಿ, ತಂದೆ, ತಾತ, ಮುತ್ತಾತ, ಅಜ್ಜಿ, ಮುತ್ತಜ್ಜಿ ಈ ರೀತಿಯಾಗಿ ಅವರು ಪಾಪ ಪುಣ್ಯ ಫಲ ಪ್ರಕಾರ ಪಾಪ ಪುಣ್ಯ ಫಲ ನಮಗೆ ಕೊಡ್ತಾರೆ ಅಂತ ಒಂದು ಶಾಸ್ತ್ರ. ಅಂದರೆ ಪಾಸಿಟಿವ್ ಆ್ಯಂಡ್ ನೆಗೆಟಿವ್ ಎರಡು. ಈಗ ಏನು ಹೇಳ್ತೀವಿ, ಪರಿಹಾರ ಸ್ಥಳಕ್ಕೆ ಹೋಗಿ ಪರಿಹಾರ ಮಾಡಿಸ್ಕೊಂಡು ಬನ್ನಿ ಅಂತ. ಪರಿಹಾರ ಸ್ಥಳಕ್ಕೆ ಹೋಗಿ ಪರಿಹಾರ ಮಾಡಿಸಲಿಕ್ಕೆ ಸಮಯ ಕೂಡಿ ಬರಬೇಕು. ಕೂಡಲ ಸಂಗಮ ಗೂಡಿಗೆ ನೆಂದೊಡೆ ತಾನೆನ್ನ ಮುಂದು ಗಡಿಸಿತ್ತು ಮಾಯೆ. ಇದು ಬಸವಣ್ಣನವರ ವಚನ. ನಾನೊಂದು ನೆನೆದರೆ ಆ ವಚನದಲ್ಲಿ ಬರುತ್ತೆ. ಅಂದರೆ ಯಾವುದೋ ಒಂದು ಮಾಯೆ ತಡೆ ಮಾಡುತ್ತೆ. ಆ ರೀತಿಯಾಗಿ ತಡೆ ಬಂದಾಗ ತಡ ಆದರೂ ಆ ಕೆಲಸ ಸಕ್ಸಸ್ ಆಗಬೇಕು, ಪಾಸಿಟಿವ್ ಆಗಬೇಕು. ಪಾಸಿಟಿವ್ ಬಂದಾಗ ಸಂಪೂರ್ಣವಾಗಿ ಪಾಸಿಟಿವ್ ಸಿಗಬೇಕು. ಅದೇ ರೀತಿ ನೆಗೆಟಿವ್ ಬಂದಾಗ ನೆಗೆಟಿವ್ನ ಪಾಸಿಟಿವ್ ಆಗಿ ಬದಲಾಯಿಸಬೇಕು. ಅದಕ್ಕೆ ಒಂದು ಮಂತ್ರ, ಈ ಮಂತ್ರ ನನಗೆ ನಲವತ್ತು ವರ್ಷಗಳ ಹಿಂದೆ, ಇದು ಸುದರ್ಶನ ಮಂತ್ರ, ಗಣೇಶನ ಮಂತ್ರ, ಸುಬ್ರಹ್ಮಣ್ಯ ಮಂತ್ರ, ಈ ದೋಷ ಪರಿಹಾರ ಮಂತ್ರಗಳು ನನ್ನ ಫಾದರ್, ನನ್ನಪ್ಪ ಅವರು ಶಾನ್ಭೋಗ್ರು ಅಸ್ಟ್ರಾಲಜರ್, ಅವರು ಅವ್ರ ಫ್ರೆಂಡು ಅಸ್ಟ್ರಾಲಜರ್ನ ಕರ್ಕೊಂಡು ಬಂದು ದೇವ್ರ ಮನೆ ಮುಂದೆ ನನ್ನನ್ನು ಕೂರಿಸಿ ಶಲ್ಯ ಹಾಕಿಸಿ ಉಪದೇಶ ಮಾಡಿಸಿದರು. ಆಮೇಲೆ ಅವರಿಗೆ ತಾಂಬೂಲ ದಕ್ಷಿಣೆ ಕೊಟ್ಟು ಕಳಿಸೋರು. ಆ ರೀತಿಯಾಗಿ ಇವತ್ತು ಆ ಮಂತ್ರ, ನಾವು ಹಾವುಗಳನ್ನು ನೋಡಿ ಭಯ ಪಡ್ತೀವಿ. ಹಾವು ಯಾರನ್ನು ನೋಡಿ ಭಯ ಪಡುತ್ತೆ? ಗರುಡನ. ಸೊ ಆ ಗರುಡ ಮಂತ್ರ it is very powerful ಮಂತ್ರ. ಹೇಳ್ಕೊಡ್ತೀನಿ ಈಗ ಒಂದು ನಿಮಿಷ. ಎಲ್ಲರೂ ಏಕಾಗ್ರತೆಯಲ್ಲಿ ನಿಮ್ಮ ದೇಹ, ಮನಸ್ಸು, ಬುದ್ಧಿ, ಭಾವನೆ ಎಲ್ಲವನ್ನು ಏಕಾಗ್ರತೆಯಲ್ಲಿ ಈ ಸ್ಥಳಕ್ಕೆ ತಗೊಂಡು ಬನ್ನಿ. ಭವ್ಯವಾಗಿ ಸ್ವಲ್ಪ ತಲೆ ಬಗ್ಸಿ ಎರಡು ಹಸ್ತಗಳನ್ನು ಕಿವಿ ಹತ್ತಿರ ತಗೊಂಡು ಬನ್ನಿ. ಮಂತ್ರ: ಓಂ ಶ್ರೀ ಕಾರುಣ್ಯಾಯ ಗರುಡಾಯ ವೇದರೂಪಾಯ ವಿನದಾ ಪುತ್ರಾಯ ವಿಷ್ಣು ಭಕ್ತಿ ಪ್ರಿಯಾಯ ಅಮೃತಕಲಸ ಹಸ್ತಾಯ ಬಹು ಪರಾಕ್ರಮಾಯ ಪಕ್ಷಿ ರಾಜಾಯ ಸರ್ವವಕ್ರ ಸರ್ವದೋಷ ಸರ್ಪದೋಷ ವಿಷಸರ್ಪ ವಿನಾಶನಾಯ ನಮಃ. ಮತ್ತೊಮ್ಮೆ ಓಂ ಶ್ರೀ ಕಾರುಣ್ಯಾಯ ಗರುಡಾಯ ವೇದರೂಪಾಯ ವಿನದಾ ಪುತ್ರಾಯ ವಿಷ್ಣು ಭಕ್ತಿ ಪ್ರಿಯಾಯ ಅಮೃತಕಲಸ ಹಸ್ತಾಯ ಬಹು ಪರಾಕ್ರಮಾಯ ಪಕ್ಷಿರಾಜಾಯ ಸರ್ವವಕ್ರ ಸರ್ವದೋಷ ಸರ್ಪದೋಷ ವಿಷಸರ್ಪ ವಿನಾಶನಾಯ ನಮಃ. ಸ್ವಾಹ ಅಂದರೆ ನಾವು ಹೋಮ ಮಾಡುವಾಗ ಸ್ವಾಹ ಹೇಳ್ತೀವಿ. ಇದನ್ನು ನೀವು ಕನಿಷ್ಠ ಪಕ್ಷ ಹನ್ನೊಂದು ಬಾರಿ. ಏನು ಬೇಡ, ನೀವು ದಿನನಿತ್ಯ ಪೂಜೆ ಮಾಡ್ತೀರಲ್ಲ, ಅದ್ರ ಜೊತೆ ಈ ಮಂತ್ರನ ಮತ್ತು ನಿಮ್ಮ ಬೇಡಿಕೆ ಏನಿದೆಯೋ, ಇವಾಗ ಅಡ್ಮಿಷನ್ ಟೈಮು, ಅದನ್ನು ಜ್ಞಾಪಕ ಇಟ್ಕೊಳ್ಳಿ. College, high school admission time, ಈ ಥರ ಸಮಯ ಬಂದಾಗ ಆ ಬೇಡಿಕೆನ ಇಟ್ಟು ಈ ಮಂತ್ರನ ಹೇಳಿ. ಖಂಡಿತ ಹಂಡ್ರೆಡ್ ಪರ್ಸೆಂಟ್. ಅಂದರೆ ಸ್ವಲ್ಪ ತಡ ಆಗ್ಬೋದು ಕೆಲವರಿಗೆ, ಯಾಕೆಂದರೆ ಒಂದೇ ನಕ್ಷತ್ರ ಒಂದೇ ರಾಶಿಯಲ್ಲಿ ಹುಟ್ಟಿದವರು ಎಲ್ಲರಿಗೂ ಸಮವಾಗಿ ಆಗಲ್ಲ. ಕೆಲವ್ರಿಗೆ ಬೇಗ ಆಗುತ್ತೆ, ಕೆಲವರಿಗೆ ತಡ ಆಗುತ್ತೆ. ತಡ ಆದರೂ ಕೊನೆಯಲ್ಲಿ ಪಾಸಿಟಿವ್ ಆಗಬೇಕು, ನೆಗೆಟಿವ್ ಪಾಸಿಟಿವ್ ಆಗಿ ಆಗುತ್ತೆ. ಅಂತಹ ಒಂದು ಪವರ್ಫುಲ್ ಮಂತ್ರ ಇದು. ಇದು ಎರಡು ಸಾವಿರ ಇಪ್ಪತ್ತರಲ್ಲಿ ಕೋವಿಡ್ ಟೈಮಲ್ಲಿ ಒಂದು ಇನ್ಸ್ಟಿಟ್ಯೂಟಿಗೆ ನಾನು ಆನ್ಲೈನ್ ಕ್ಲಾಸ್ ತಗೊಳ್ತಿದ್ದೆ, five thirty to six thirty evening. Mostly ಆ ಇನ್ಸ್ಟಿಟ್ಯೂಟ್ನವರು ನೋಡ್ತಾ ಇರ್ಬೋದು. ಈ ಮಂತ್ರ ಹೇಳ್ಕೊಟ್ಟಿದ್ದೀನಿ, ಅಷ್ಟು ಜನ ಮಾಡಿದ್ರು. ತುಂಬ ನನಗೆ ಎಲ್ಲ ಕೆಲಸಗಳು ಆಯಿತು ಗುರುಗಳೇ ಅಂತ ಫೋನ್ ಫೋನ್ ಮಾಡ್ತಾನೇ ಇದ್ದರು. ಅದರಲ್ಲಿ ಇಬ್ಬರು ಕೋವಿಡ್ ಪೀರಿಯಡಲ್ಲಿ ಹಾಸ್ಪಿಟಲ್ ಅಡ್ಮಿಟ್ ಆದರು. ಹಾಸ್ಪಿಟಲಿಂದಲೇ ನನ್ನ ಕ್ಲಾಸ್ ಅಟೆಂಡ್ ಮಾಡಿದ್ದಾರೆ. ಆಮೇಲೆ ಡಿಸ್ಚಾರ್ಜ್ ಆಯಿತು. ಆಮೇಲೆ ನನ್ನ ಫೋನ್ ನಂಬರ್ ತಗೊಂಡು ನನಗೆ ಕೃತಜ್ಞತೆ ಹೇಳಬೇಕು ಅಂತ ಕೃತಜ್ಞತೆ ಕಾಣಿಕೆ ಕೊಟ್ಟು ಮಾ ಸಲ್ಲಿಸಿದರು. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಅಂದರೆ ನನ್ನಿಂದನೇ ಅಂತ ಅವರು ಇಲ್ಲ, ಖಂಡಿತ ಇಲ್ಲ. ಯಾಕೆಂದರೆ ಅವರು ಯಾವತ್ತು ಅಡ್ಮಿಷನ್ ಆದರೂ ಅವತ್ತೇ ವಾಪಸ್ ಬರಬೇಕು ಅಂತ ಭಗವಂತ ಬರೆದಿದ್ದ. ಕೆಲವಕ್ಕೂ ಬರೆದಿಲ್ಲ, ಇನ್ಕ್ಲೂಡಿಂಗ್ my brother ಬರೆದಿಲ್ಲ. ಸೊ ಇದು ಗುರುಮುಖೇನ ನದಿ ಮೂಲ ಋಷಿ ಮೂಲ ಅಂತ ಶಾಸ್ತ್ರ ಇದೆ. ಸೊ ಈ ಮಂತ್ರ ಹೇಳ್ಕೊಟ್ಟಿದ್ದೀನಿ, ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ. ದಯವಿಟ್ಟು ಎಲ್ಲರೂ ಪಠನೆ ಮಾಡಿ, ಎಲ್ಲ ನಕ್ಷತ್ರದವರು ಪಠನೆ ಮಾಡಿ. ಖಂಡಿತ ಟೂ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್. ಧೈರ್ಯವಾಗಿ ಸರ್ವೇ ಜನ ಸುಖಿನೋ ಭವಂತು. ಇದನ್ನು ಲೈಕ್ ಮಾಡಿದರೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ. ಯಾಕೆಂದರೆ ಇಂತಹ ಒಂದು ವಿಷಯವನ್ನು ಎಷ್ಟು ನೀವು ಶೇರ್ ಮಾಡ್ತೀರೋ ಆ ಪುಣ್ಯ ಫಲ ನಿಮಗೆ ಬಂದು ಸೇರುತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ಕೂತ ಜಾಗದಲ್ಲಿ, ನಿಂತಿದ್ದ ಜಾಗದಲ್ಲಿ, ಮಲಗಿದ್ದ ಜಾಗದಲ್ಲಿ ಒಂದು ಸೇವೆ ಮಾಡಿದರೆ ಆ ಪರಿಸ್ಥಿತಿ ಬಂದಾಗ ಆ ಪುಣ್ಯ ಫಲ ನಮಗೆ ಹೇಗೆ ಬರುತ್ತೆ ಅಂತ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ. ದಯವಿಟ್ಟು ಈ ಮಂತ್ರನ ಶೇರ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು. ನವಗ್ರಹಗಳ ಸಂಪೂರ್ಣ ಆಶೀ ಆಶೀರ್ವಾದ ಎಲ್ರಿಗೂ ಸಿಗಲಿ ಅಂತ ಪ್ರಾರ್ಥನೆ ಮಾಡುತ್ತಾ ಈ ವಿಡಿಯೋನ ಮುಕ್ತಾಯ ಮಾಡ್ತಾ ಇದ್ದೀನಿ. ಹರಿ ಓಂ.